ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews.
ಸ್ವಾಮಿ ಹಾಗೂ ಪ್ರಸನ್ನ ಭದ್ರಕಾಳಮ್ಮನವರ ಆಶೀರ್ವಾದವನ್ನ ಕೋರುತ್ತಾ, ಏನಿ ಬಾರಿ ನಲವತ್ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವವನ್ನ ಸಹಸ್ರಾರು ಭಕ್ತಾದಿಗಳ ಒಂದಿಗೆ ಬಹಳ ವಿಜೃಂಭಣೆಯಿಂದ ಪ್ರತಿ ಬಾರಿ ಯಾವ ರೀತಿ ನಡೆಯುತ್ತೆ ಈ ಬಾರಿ ನಡೀತಿದೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ಪರಮ ಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಎರಡು ಬಾರಿ ಶಾಸಕರಾಗಿ ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿತೈಷಿಗಳು ಆದಂತಹ ಸನ್ಮಾನ್ಯ ಹಾಗೂ ಮಾಜಿ ಶಾಸಕರಾದಂತಹ ವೆಂಕಟರಮಣ್ಣನವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಆ ಹಿರಿಯರು ಮತ್ತೋರ್ವರು ಮುಖಂಡರಾದಂತಹ ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದಂತಹ ಬೈರೇಗೌಡನವರೇ, ನಮ್ಮ V S S N V S S N ನಿರ್ದೇಶಕರಾದಂತಹ ನಮ್ಮ ರವೀಣ್ಣನವರೇ, ಸಹಸ್ರಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಪಾಲ್ಗೊಂಡಿದ್ದೀರಾ. ನಿಮ್ಗೆಲ್ರಿಗೂ ಸಹ ಆ ಸ್ವಾಮಿ ವೀರಭದ್ರೇಶ್ವರ ಸ್ವಾಮಿ ಮತ್ತೆ ಪ್ರಸನ್ನ ಭದ್ರಕಾಳಮ್ಮ ನಿಮ್ಮ ಕುಟುಂಬಕ್ಕೆ ಮತ್ತೆ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕೊಟ್ಟು ಎಲ್ಲಾ ರೀತಿಯ ಸದ್ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳಿ ಏನ್ ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಹಸ್ರಾರು ಭಕ್ತಾದಿಗಳಿಗೆ ಎಲ್ಲಾ ರೀತಿಯ ಸೇವೆಯನ್ನ ಮಾಡುತ್ತಿರುವ ಭಕ್ತಾದಿಗಳಿಗೂ ಸಹ ನನ್ನ ವಿಶೇಷವಾದ ನಮಸ್ಕಾರಗಳನ್ನ ತಿಳಿಸುತ್ತಾ, ಸುಮಾರು ಜನ ಅನ್ನದಾಸೋಹ ಮಾಡ್ತಿದ್ದಾರೆ, ಪಾನಕ, ಮಜ್ಜಿಗೆ ವಿವಿಧ ತರಗಳಲ್ಲಿ ಅವರ ಸೇವೆಯನ್ನ ಆ ಭಗವಂತನ ಕೃಪೆಯಲ್ಲಿ ನಿಮ್ಗೆಲ್ರಿಗೂ ಒದಗಿಸ್ತಿದ್ದಾರೆ. ಭಕ್ತಾದಿಗಳು ಯಾವುದೇ ತೊಂದರೆ ಮಾಡ್ಕೊಳ್ದೇನೆ ಎಲ್ಲರೂ ಸಹ ಆ ಭಗವಂತನ ದರ್ಶನವನ್ನ ಮಾಡಿ ಮತ್ತೆ ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಳ್ಳಲು ಯಾವುದೇ ತರಹದ ಅತಾಚುರ್ಯ ನಡೆದಂಗೆ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು ಸಹ ಬಹಳ ಅಚ್ಚುಕಟ್ಟಾಗಿ ಎಲ್ಲ ಸೇವೆಯನ್ನ ನಿರ್ವಹಿಸ್ತಿದ್ದಾರೆ. ಬಿಸಿಲಿದೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅವಕಾಶ ಕೊಟ್ಟಂತಹ ಏನ್ ನಮ್ಮ ವೀರಭದ್ರೇಶ್ವರ ಸ್ವಾಮಿಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತಾ, ಈ ನನ್ನ ಎಲ್ರಿಗೂ ಸಹ ನನ್ನ ಆ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಹುಲುಕಡಿ ವೀರಭದ್ರ ಕ್ಷೇತ್ರ ಬಹಳ ಇತಿಹಾಸವುಳ್ಳ ಕ್ಷೇತ್ರ. ಹಿಂದೆ ಅನಾದಿ ಕಾಲದಿಂದಲೂ ಸಹ ಈ ಭಾಗದಲ್ಲಿ, ಈ ತಾಲೂಕಿನಲ್ಲಿ ದೊಡ್ಡಬೆಳಂಗಲ ಹೋಬಳಿ ಮತ್ತು ಸಕ್ಕರೆಗೊಳ್ಳಿ ಪಂಚಾಯಿತಿ, ಅಣಬೆ ಎಲ್ಲರೂ ಸಹ ಹಿರಿಯರು ಈ ಒಂದು ಜಾತ್ರಾ ಮಹೋತ್ಸವನ್ನ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಬಹಳ ವರ್ಷಕ್ಕೆ ಒಂದು ರಥಸಪ್ತಮಿ ದಿನ, ಇವತ್ತು ಒಳ್ಳೆ ದಿನ. ಈ ಒಂದು ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತರು ಅನ್ನದಾಸೋಹ ಇರ್ಬೋದು, ನೀರಿನ ಅರವಣಿಕೆ ಇರ್ಬೋದು, ಮಜ್ಜಿನ ಮಜ್ಜಿಗೆ ಅರವಣಿಕೆ ಇರ್ಬೋದು, ಇವೆಲ್ಲವನ್ನು ಸಹ ಆ ಭಕ್ತರು ಮಾಡ್ತಾ ಇದ್ದಾರೆ. ಆ ಭಕ್ತರಿಗೆ ತಾಲೂಕಿನ ಇಲ್ಲಿ ಆಗಮಿಸಿದ ಎಲ್ಲ ಭಕ್ತ ಸಮೂಹಕ್ಕೂ ಶ್ರೀ ಪ್ರಸನ್ನ ವೀರಭದ್ರ ಸ್ವಾಮಿ ಭದ್ರಿಕಾಳಮ್ಮ ಅವರಿಗೆ ಸುಖ, ಶಾಂತಿ, ಆರೋಗ್ಯ, ಭಾಗ್ಯ, ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿ ಅಂತೇಳಿ ನಾನು ಆ ಭಗವಂತನಲ್ಲಿ ಆ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು, ಇದು ಇತಿಹಾಸ ಉಳಿರ್ತಕ್ಕಂಥದ್ದು. ಏನು ನಾವು ಎರಡ್ ಸಾವಿರ ಐದರಲ್ಲಿ ನನಗೆ ಇಲ್ಲಿಗೆ ಕರ್ಕೊಂಡ್ಬಂದ್ರು ಈ ಭಾಗದ ಟ್ರಸ್ಟ್ನ ಅಧ್ಯಕ್ಷರುಗಳು, ಸದಸ್ಯರುಗಳು. ಅವತ್ತು ನಾನು ಅದುವರೆಗೂ ನಾನು ಬಂದಿರಲಿಲ್ಲ ಇಲ್ಲಿ. ಎರಡ್ ಸಾವಿರ ಐದು ಇರ್ಬೋದು, ಇಲ್ಲ ಎರಡ್ ಸಾವಿರ ಎಂಟು ಇರ್ಬೋದು. ಒಂದು ನಾನು ಮೇಲೆ ಹೋಗಿ ನೋಡಿದಾಗ ಬಹಳ ಆಶ್ಚರ್ಯ ಆಯ್ತು. ಅಲ್ಲಿ ಕೊಳ ಇರ್ಬೋದು, ಭದ್ರಕಾಳಮ್ಮ ದೇವಸ್ಥಾನ ಇರ್ಬೋದು, ವೀರಭದ್ರ ಸ್ವಾಮಿ ದೇವಸ್ಥಾನ ಇರ್ಬೋದು, ಅದೊಂದು ಗುಡಿಯಲ್ಲಿತ್ತು ಗುರುಜಿ. ಈ ಬಿಸಿಲಲ್ಲಿ ಒಳಗಡೆ ಹೋದ್ರೆ ಅದು ನಾನು ಕಾಣಿಸ್ತಿರ್ಲಿಲ್ಲ. ಅವತ್ತೇನೋ ಸಣ್ಣದಾಗಿ ಒಂದು ಬೆಳಕನ್ನು ಕೊಡ್ತಕ್ಕಂಥದ್ದನ್ನ ಇದೇನು ಯಾರು ಬಂದ ತಕ್ಷಣ ಕಾಣೋದಿಲ್ಲ ಅಂತಂತ ಹೇಳಿ ಅವತ್ತು ಯು ಪಿ ಎಸ್ ಅನ್ನ ನಮ್ಮ ಕುಟುಂಬದಿಂದ ಅವತ್ತು ಕೊಟ್ಕೊಂಡು ಅದೇ ರೀತಿ ನಮ್ಮನ್ನು ಒಬ್ಬರನ್ನ ಟ್ರಸ್ಟಿ ಮಾಡಿಕೊಂಡು ಎಲ್ಲರನ್ನು ಅದನ್ನು ವಿಶೇಷವಾಗಿ ದಾಸೋಹ ಇರ್ಬೋದು, ದೇವಸ್ಥಾನದ ಪಕ್ಕದಲ್ಲಿ ಎದುರುಗಡೆ ಇರ್ಬೋದು, ನಮ್ಮ ಈ ಟ್ರಸ್ಟಿನ ಸದಸ್ಯರು ಮತ್ತು ನನ್ನ ಸಿಗಪಳ್ಯದ ಅವ್ರ ಮನೆ ದೇವರು ಅವರು ಈ ಬರೀ ಹೆಸರುಬೇಳೆ ಪಾನಕ ಮಾಡ್ಕೊಂಬರ್ರಿ, ಏನಾಗಿದೆ ಸ್ವಲ್ಪ ಏನೋ ಪ್ರಸಾದ ಮಾಡ್ರಪ್ಪ, ಕಡೆಗೆ ಮುಂದೆ ಬರ್ಲಿಲ್ಲ ಅವರು. ಆಯ್ತ್ರಪ್ಪ ನಾನು ನಿಮ್ ಜೊತೆ ಸೇರ್ಕೊಂತೀನಿ, ಅದನ್ನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೀವು ಅದನ್ನ ಪ್ರಾರಂಭ ಮಾಡಲೇಬೇಕು ಅಂತ ಹೇಳಿದಾಗ ಸುಮಾರು ಇಪ್ಪತ್ತು ವರ್ಷದಿಂದ ಸಹ ಆ ಕಾರ್ಯಕ್ರಮ ಸಹ ಆ ಕುಟುಂಬ ಮತ್ತು ನಮ್ಮ ಕುಟುಂಬದವರು ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಅದನ್ನು ಸಹ ಮಾಡ್ಕೊಬೋದು. ಹಲವಾರು ಭಕ್ತಾದಿಗಳು ಮಾಡ್ತಾರೆ, ಅದೇನು ಇದಲ್ಲ, ಅದು ಒಬ್ರು ಒಬ್ರು ಅದು ಇರ್ಬೇಕಾಗ್ತದೆ. ಅದರಿಂದ ಆ ಭಗವಂತ ಭಗವತಿ ತಮ್ಮೆಲ್ಲರೂ ನಮಗೆ ನಿಮಗೆ ಒಳ್ಳೇದು ಮಾಡಲಿ. ಇನ್ನು ವಿಶೇಷವಾಗಿ ನೀವು ಯಾವುದೇ ದೇವಸ್ಥಾನಗಳಿಗೆ, ಜಾತ್ರೆಗಳಿಗೆ ಎಲ್ಲಾದ್ರೂ ಹೋಗಿ ಇಡೀ ಕರ್ನಾಟಕದಲ್ಲಿ ನಮ್ಮ ಮಾತೆಯರಂತೂ ಆನಂದವಾಗಿರ್ತಾರೆ ಅಲ್ಲಿ. ಇವತ್ತು ನಮ್ಮ ಮಾತೆಯರೊಬ್ರು ಅಲ್ಲೆಲ್ಲ ಉತ್ತರ ಕರ್ನಾಟಕ ಕಡೆ ಯಾವುದೋ ಸ್ಕೂಲಲ್ಲಿ ಅಭಿವೃದ್ಧಿ ಕುಂಠಿತ, ಮಕ್ಕಳಿಗೆ ಏನು ಸೌಲಭ್ಯ ಇಲ್ಲ ಅಂತಂತ ಹೇಳಿ ನಮ್ಮ ಸರ್ಕಾರ ಕೊಡಿದ ಗ್ಯಾರಂಟಿ ಯೋಜನೆಗಳನ್ನು ಎರಡೆರಡು ಸಾವಿರ ಕೂಡಿಕ್ಕಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿನ ಸ್ಕೂಲ್ಗೆ ಆ ಮಕ್ಕಳಿಗೆ ಪುಸ್ತಕನೋ ಟೇಬಲ್ ಕಿಟಕಿನೋ ಏನೋ ಒಂದು ಅವ್ರು ಮಾಡ್ಕೊಟ್ಟಿದ್ದಾರೆ. ಹಲವಾರು ಮಾಧ್ಯಮ ನೋಡ್ತೀವಿ, ಕೆಲವು ಮಕ್ಕಳು ಓದಿಸ್ತಾ ಇದ್ದಾರೆ, ಕೆಲವು ಮಕ್ಕಳಿಗೆ ಟೂ ವೀಲರ್ ತಂದು ಕೊಟ್ಟಿದ್ದಾರೆ. ಇದು ಯಾವತ್ತು ಯಾವುದೇ ಸರ್ಕಾರಗಳು ಈ ದೇಶದಲ್ಲಿ, ರಾಜ್ಯದಲ್ಲಿ, ಈ ದೇಶದಲ್ಲಿ ಅನ್ನ ಕೊಡ್ತಕ್ಕಂಥ ರೈತರ ಬಗ್ಗೆ ಗಮನ ಹರಿಸ್ಬೇಕು, ಕೂಲಿ ಕಾರ್ಮಿಕರ ಬಗ್ಗೆ ಗಮನ ಇರ್ಬೇಕು. ಆ ಸರ್ಕಾರಕ್ಕೆ ಹೇಳಿದ್ರೆ ನಡ್ಕೋಬೇಕು ಆ ಸರ್ಕಾರಗಳು. ಅಂತ ಸರ್ಕಾರಕ್ಕೆ ದೇವರಿಗಿಂತ ನಿಮ್ಮ ಆಶೀರ್ವಾದನೆ ಕೇಳೋದು ಒಳ್ಳೇದು ಅನಿಸ್ತದೆ ನನಗನ್ಸೋದು. ನನ್ನ ಮಟ್ಟಿಗೆ ನಿಮ್ಮ ಆಶೀರ್ವಾದನೂ ಇರಲಿ, ವೀರಭದ್ರ ಸ್ವಾಮಿಯ ಭದ್ರ ಕಾಳಮ್ಮನೂ ಇರಲಿ. ಆಗಿರೋದಾಗಿದೆ. ನಾವು ದೊಡ್ಡಬಳ್ಳಾಪುರ ಎಲ್ಲೋಯ್ತು ಅಂತ ಹೇಳಿ ತಾವೆಲ್ಲ ತಾಲೂಕಿನಲ್ಲಿ ಬಂದಿರ್ತಕ್ಕಂಥವ್ರು ತಿರುಗಾಡ್ತಾ ಇದ್ರೆ ನೋಡಿ ಏನ್ ಪರಿಸ್ಥಿತಿ ಆಗಿದೆ ಅಂತಂತ ಹೇಳಿ ಇವೆಲ್ಲ ಮುಂದಿನ ಚಿಂತನೆಯನ್ನೇ ಇಟ್ಕೊಂಡು ಒಂದು ಈ ಅನ್ನ ಕೊಡ್ತಕ್ಕಂಥ ರೈತನ ಯಾವ ಸರ್ಕಾರ ಆಶೀರ್ವಾದ ಮಾಡುತ್ತೆ, ಕೂಲಿ ಕಾರ್ಮಿಕರ ಮೇಲೆ ಯಾವ ಆಶೀರ್ವಾದ ಮಾಡುತ್ತೆ, ಅಭಿವೃದ್ಧಿ ಪರವಾಗಿ ಯಾವ ಸರ್ಕಾರ ಮಾಡುತ್ತೆ, ಅಂತ ಸರ್ಕಾರಗಳಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ನನಗೂ ಈ ಕಾರ್ಯಕ್ರಮದಲ್ಲಿ ಕರೆದು ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಟ್ರಸ್ಟಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರು, ಇಡೀ ತಾಲೂಕಿನ ಬಂದ ಗಣ್ಯಾತಿ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.